ನಮ್ಮ ಬ್ರೇಕ್ಫಾಸ್ಟಿಗೆ ಇದೆಂತ ಹೇಳ್ತಾರೆ, ಆ ಶಾವಿಗೆ ಮಾಡಿದ್ದಾರೆ.
ಶಾವಿಗೆ ಅದು ಗೊತ್ತಿಲ್ಲ ನಿಮಗೆ.
ಶಾವಿಗೆ ಮತ್ತೆ ಸಾಂಬಾರ. ಇದು ಶಾವಿಗೆ, ಇದು ಸಾಂಬಾರ ಮಾಡಿದ್ದಾರೆ. ಸೊ ಬನ್ನಿ ತಿನ್ನುವ <laughs> ಬ್ರೇಕ್ಫಾಸ್ಟ್. ನಾನು ನಂದು ಫ್ರೆಂಡ್ ಜೊತೆ ವಾಕ್ ಮಾಡ್ತಾ ಇದ್ದೇನೆ. ಅವರಲ್ಲಿ ಮುಂದೆ ಇದ್ದಾರೆ, ಮುಂದೆ ಹೋಗ್ತಾ ಇದ್ದಾರೆ. ಎಂತದೋ ಒಂದು ಮಾತಾಡ್ತಾ ಇದ್ದಾರೆ. ಅವರಿಗೆ ನಾನು ವ್ಲಾಗ್ ಮಾಡುದೇ ಗೊತ್ತಿಲ್ಲ. ನಾವೀಗ ಅವರಿಗೆ ಏನು ಯೂನಿಫಾರ್ಮ್ ಬೇಕಿತ್ತಂತೆ, ಸೊ ಅಲ್ಲಿ ಹೋಗ್ತಾ ಇದ್ದೇವೆ. ಕಾಲೇಜೆಲ್ಲ ಆಯ್ತು. ಸೊ ಈಗ ನಾನು ಅವರಿಗೆ ಏನ್ ಬೇಕಂತೆ ಯೂನಿಫಾರ್ಮ್, ಅದು ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ. ಅವರಿಗೆ ಗೊತ್ತಿಲ್ಲ ನಾನು ವ್ಲಾಗ್ ಮಾಡುದು. ಸ್ವಲ್ಪ ಡಿಸ್ಟರ್ಬೆನ್ಸ್ ಉಂಟು, ಇಗ್ನೋರ್ ಮಾಡಿ ಆಯ್ತಾ.
ಕಾಲೇಜಿಂದ ಬಂದರು, ಸುಸ್ತಾಯ್ತಂತೆ ಅವಳಿಗೆ.
ಹಾಯ್, ಸುಸ್ತಾಯ್ತು ಬಸ್ಸಲ್ಲಿ.
ಇಲ್ಲಿ ಶಾವಿಗೆಗೆ ಎಲ್ಲ ರೆಡಿ ಮಾಡಿದ್ದೇವೆ. ಸಂಜೆ ಅಂದರೆ ನಮಗೆ ಹೊರಗೆ ಹೋಗ್ಲಿಕ್ಕೆ ಉಂಟು ಇವತ್ತು. ಹಾಗೆ ಇವತ್ತು ಮಧ್ಯಾಹ್ನವೇ ಶಾವಿಗೆ ಮಾಡಿ ಇಟ್ಟಿದ್ದೇನೆ. ಉಳಿದ್ರೆ ಮತ್ತೆ ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಆಗ್ತದೆ. ರೆಡಿ ಮಾಡಿ ಇಟ್ಟಿದ್ದೇನೆ ನಮ್ಮದು.
ನಾವು ವಾಕ್ ಮಾಡಿ ಹೋಗ್ತಾ ಇದ್ದೇವೆ ಇಲ್ಲಿ. ಸೊ ನಾವೀಗ ಸಿ ಸಿಗೆ ಹೋಗ್ತಾ ಇದ್ದೇವೆ. ಒಂದು ಶಾಪಿಂಗ್ ಮಾಡ್ಲಿಕ್ಕೆ ಇತ್ತು, ಹಾಗೆ ಸಿ ಸಿಗೆ ಹೋಗ್ತಾ ಇದ್ದೇವೆ. ಅಮ್ಮ ಸಹ ಇದ್ದಾರೆ ಅಲ್ಲಿ. ಹೀಗೆ ವಾಕ್ ಮಾಡಿ ಹೋಗ್ತಾ ಇದ್ದೇವೆ.
ನಾವು ಬಸ್ಸಲ್ಲಿ ಹೋಗುದು ಇವತ್ತು. ಇವತ್ತಿನ ವಿಶೇಷ ಬಸ್ಸಲ್ಲಿ ಹೋಗುದು.
ಹೌದು.
ನಾನು ಮತ್ತು ಶಿವಾನಿ ಇಬ್ಬರೇ. ಶಿವಾನಿಗೆ ತಂದೆ ಬರುದಿಲ್ಲ.
ಹ್ಮ್ ಹಾಗೆ ಜಸ್ಟ್ ವಾಕ್ ಮಾಡಿ ಹೋಗ್ತಾ ಇದ್ದೇವೆ. ಈ ಬಸ್ಸಲ್ಲಿ ಹೋಗಿ ಅಲ್ಲಿ ಒಂದು ಶಾಪಿಗೆ ಹೋಗ್ಲಿಕ್ಕುಂಟು ಸಿ ಸಿಯಲ್ಲಿ. ಅಲ್ಲಿಂದ ಸ್ವಲ್ಪ ಬ್ಯಾಗ್ ಎಲ್ಲ ತೆಕ್ಕೊಂಡು ಮತ್ತೆ ಇಲ್ಲಿ ಎಂತ ಡ್ರೆಸ್ ತೆಕ್ಕೊಳ್ಳಿಕ್ಕುಂಟು. ಬನ್ನಿ ಹೋಗುವ. ಸೊ ನಾವು ಈಗ ಪಿ ವಿ ಎಸ್ ಹತ್ರ ಇಳಿದು ಶಾರ್ಟ್ಕಟ್ ಇಂದ ಹೋಗ್ತಾ ಇದ್ದೇವೆ ಸಿ ಸಿಗೆ.
ಒಳಗಿನ ದಾರಿಯಿಂದ ಹೋಗ್ತಾ ಇದ್ದೆ ವಾಕ್ ಮಾಡಿ.
ಹೌದು, ಒಳಗಿದ ದಾರಿಯಿಂದ ಹೋಗ್ತಾ ಇದ್ದೇವೆ.
ಮಳೆಗೆಲ್ಲ ಗಲೀಜು ಗಲೀಜಾಗಿದೆ.
ಹೌದು,
ಮೇಲೆ ನೋಡಿ ವಾಕ್ ಮಾಡಿ ಹೋಗ್ಲಿಕ್ಕೆ ಆಗುದಿಲ್ಲ.
ನಾವೀಗ ಹೋಗ್ತಾ ಇದ್ದೇವೆ ಶಾಪಿಗೆ.
ನಿಮಗೆ ಡ್ರೆಸ್ ತಗೊಳ್ಳಿಕ್ಕೆ ಹೋಗ್ತೇನೆ.
ಹೌದು ಹೌದು, ಟ್ರೆಂಡ್ಸಿಗೆ ಹೋಗುವ.
Ninety rupees.
ನಾವು ಈಗ ಹೋಗಿ ಬಂದ್ವಿ. ಬ್ಯಾಗ್ಸ್ ಎಲ್ಲ ನಮ್ಗೆ ಅಷ್ಟು ಇಷ್ಟ ಆಗ್ಲಿಲ್ಲ ಅಲ್ಲ.
ಅಷ್ಟು ಒಳ್ಳೇದಿರ್ಲಿಲ್ಲ, ಮತ್ತೆ ಅದು ಅಷ್ಟು ಕಲೆಕ್ಷನ್ ಇರ್ಲಿಲ್ಲ ನಮ್ಗೆ ಬೇಕಾದ ಟೈಪಲ್ಲಿ ಅಷ್ಟು ಕಲೆಕ್ಷನ್ ಇರ್ಲಿಲ್ಲ.
ಹ್ಮ್
ತುಂಬಾ ಇಲ್ಲಿ ನೋಡುವ, ಇನ್ನು ಇನ್ನೊಂದು ಶಾಪ್ ಉಂಟು ಸಣ್ಣ
ನಾವೀಗ ಮಾರ್ಕೆಟ್ ರೋಡ್ ಹತ್ರ ಇದ್ದೀವಿ.
ಮಾರ್ಕೆಟ್ ರೋಡ್ ಹತ್ರ ಹೋಗ್ತಾ ಇದ್ದೇವೆ ಬ್ಯಾಗ್ ತಗೊಳ್ಳಿಕ್ಕೆ.
ಹೌದು, ಬ್ಯಾಗ್ ತಗೊಳ್ಳಿಕ್ಕೆ ಅಲ್ಲಿ ಕಲೆಕ್ಷನ್ಸ್ ಇರ್ಲಿಲ್ಲ.
ಒಳ್ಳೇದಿರ್ಲಿಲ್ಲ, ತುಂಬಾ ಒಳ್ಳೆ ಇದು ಬ್ಯಾಗ್ಸ್ ಇದು ಕಲೆಕ್ಷನ್ ಇರ್ಲಿಲ್ಲ. ಮತ್ತೆ ಸ್ಕೂಲ್ ಬ್ಯಾಗ್ ಜಾಸ್ತಿ ಇತ್ತು.
ಹೌದು, ನಮ್ಗೆ ಜಸ್ಟ್ ಹೀಗೇನೆ ಲೈಕ್ ಟ್ರಿಪ್ಪಿಗೆಲ್ಲ ಹೋಗುವಾಗ ಬಸ್ ಹೋಗುವಾಗೆ ಬ್ಯಾಗ್ ಬೇಕಿತ್ತು.
ಈಗ ಮಾರ್ಕೆಟ್ ರೋಡ್ ಹತ್ರ ಹೋಗ್ತಾ ಇದ್ದೇವೆ.
ಹೋಗಿ ನೋಡುವ ಬನ್ನಿ ಬ್ಯಾಗ್.
ಬಂತು ಬಂತು.
ಈಗ ಆಯ್ತು, ಎಲ್ಲ ಶಾಪಿಂಗ್ ಎಲ್ಲ ಮಾಡಿ ಆಯ್ತು. ಈಗ ಅಮ್ಮ ಸಹ ನೋಡಿ ಇದ್ದಾರೆ ಅಲ್ಲಿ.
ಸುಸ್ತಾಯ್ತು ನಮ್ಗೆ, ಬರುವಾಗ ಲೇಟ್ ಆಯ್ತು, ಎಂಟು ಗಂಟೆ ಆಯ್ತು, ಹಾಗೆ ಬಸ್ ಸಿಗ್ಲಿಲ್ಲ.
ಹೌದು, ಸುಸ್ತಾಯ್ತು.
ಮತ್ತೆ ಇಲ್ಲಿ ಲಾಲ್ಬಾಗಿಂದ ಉರ್ವಸ್ಟೋರಿಗೆ ಬಂದು ಅಲ್ಲಿಂದ ವಾಕ್ ಮಾಡಿ ಇಲ್ಲಿ ಮನೆಗೆ ಬಂದೆವು ನಾವು.
ಒಂದು
ಹಾಗೆ ಸುಸ್ತಾಯ್ತು. ಇನ್ನು ನೆಕ್ಸ್ಟ್ ಸಿಗುವ.
ಹೌದು ಹೌದು, ನಾನು ಏನೆಲ್ಲ ತಕೊಂಡಿದ್ದೇನಂತ ನಿಮ್ಗೆ ನೆಕ್ಸ್ಟ್ ಹೇಳ್ತೇನೆ. ಅಂದ್ರೆ ನಿಮ್ಗೆ ತೋರಿಸ್ತೇನೆ ನಾನು ಏನೆಲ್ಲ ತಕೊಂಡಿದ್ದೇನಂತ. ಹಲೋ ಫ್ರೆಂಡ್ಸ್, ಸೊ ನಿನ್ನೆ ನಾವು ಶಾಪಿಂಗಿಗೆ ಹೋಗಿದ್ವಿ. ಆಕ್ಚುಲಿ ಸಿ ಸಿಗೆಲ್ಲ ಹೋಗಿದ್ವಿ. ಮತ್ತೆ ಇಲ್ಲಿ ಎಂತ ಮಾರ್ಕೆಟ್ ರೋಡಿಗೆ ಸ್ವಲ್ಪ ಹೋಗಿದ್ವಿ. ಎಲ್ಲ ಬ್ಯಾಗ್ ಎಲ್ಲ ತಕೊಂಡು ಬಂದ್ವಿ ಆಯ್ತಾ. ಸೊ ಮತ್ತೆ ಏನೆಲ್ಲ ಮಾಡಿದ್ ಗೊತ್ತುಂಟಾ ನಿನ್ನೆ? ನಾನು ಹೇಳ್ತೇನೆ ನಿಮ್ಗೆ ಏನೆಲ್ಲ ನಾನು ಎಲ್ಲೆಲ್ಲ ಹೋಗಿದ್ದೇನಂತ. ಫಸ್ಟಿಗೆ ನಾವು ಇಲ್ಲಿಂದ ಬಸ್ ತಕೊಂಡು ಸಿ ಸಿಗೆ ಹೋಗಿದ್ವಿ. ಫಸ್ಟ್ ಹೌದು, ಸಿ ಸಿಗೆ ಹೋಗಿದ್ವಿ. ಮತ್ತೆ ಅಲ್ಲಿಂದ ನಾವು ಸ್ವಲ್ಪ ತೆಕ್ಕೊಂಡು ಎಲ್ಲ ಸ್ವಲ್ಪ ವಸ್ತುಗಳನ್ನು ತೆಕ್ಕೊಂಡು ನಾವು ಹಂಪನಕಟ್ಟೆಗೆ ಹೋಗಿದ್ವಿ.
ಝೋಡಿಯೋ ಝೋಡಿಯೋ
ಝೋಡಿಯೋಗೆ ಝೋಡಿಯೋಗೆ ಹೋಗಿದ್ವಿ. ಮತ್ತೆ ಅಲ್ಲಿಂದ ಸ್ವಲ್ಪ ಬ್ಯಾಗ್ ಎಲ್ಲ ತೆಕ್ಕೊಳ್ಳಿಕ್ಕಿತ್ತು. ಸೊ ಸ್ವಲ್ಪ ಆಚೆ ಮಾರ್ಕೆಟ್ ಸೈಡ್ ಹತ್ರ ಸಹ ನಾವು ಹೋಗಿದ್ವಿ, ಸ್ವಲ್ಪ ಶಾಪಿಂಗ್ ಮಾಡ್ಲಿಕ್ಕಿತ್ತು. ಸೊ ಹಾಗೆ ನಾವು ಅಲ್ಲಿ ಮಾರ್ಕೆಟ್ ಸೈಡ್ ಹತ್ರ ಸಹ ಹೋಗಿದ್ವಿ. ಮತ್ತೆ ಅಲ್ಲಿಂದ ನಾವು ಡೈರೆಕ್ಟ್ ಬಸ್ ತಕೊಂಡು ಬಿಗ್ ಬಜಾರಿಗೆ ಹೋಗಿದ್ವಿ.
ಭಾರತ್ ಮಾಲಿಗೆ.
ಹೌದು, ಭಾರತ್ ಮಾಲಿಗೆ ಹೋಗಿದ್ವಿ. ಮತ್ತೆ ಅಲ್ಲಿಂದ ಆ, ಹೌದು, ಅಲ್ಲಿಂದ ಸ್ವಲ್ಪ ಒಳ್ ಹೌದು
ಅಲ್ಲಿ ಒಳ್ಳೆ ಕಲೆಕ್ಷನ್ ಎಲ್ಲ ಇರಲಿಲ್ಲ. ಅವಳಿಗೆ ಬೇಕಾದ ಇದು ಡ್ರೆಸ್ ಅವಳಿಗೆ ಇಷ್ಟ ಆಗ್ಲಿಲ್ಲ ಭಾರತ್ ಮಾಲಲ್ಲಿ.
ಹೌದು ಹೌದು ಸ್ವಲ್ಪ
ಅಲ್ಲಿಂದ ನಾವು ಸೀದಾ ಮತ್ತೆ ರಿಟರ್ನ್ ಮನೆಗೆ ಬಂದ್ವಿ. ಅಂದ್ರೆ ನಮ್ಗೆ ತುಂಬಾ ಲೇಟ್ ಸಹ ಆಗಿತ್ತು, ಮತ್ತೆ ಸುಸ್ತಾಯ್ತು, ಮತ್ತೆ ಸೀದಾ ಮನೆಗೆ ಬಂದ್ವಿ.
ಹ್ಮ್ ಹ್ಮ್ ಅಲ್ಲಿ ಸ್ವಲ್ಪ ಏನಿತ್ತಂತ ನೋಡಿ ಜಸ್ಟ್ ಜಸ್ಟ್ ನೋಡಿ ಮತ್ತೆ ಬಂದ್ವಿ.
ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಇರ್ಲಿಲ್ಲ, ಅವಳಿಗೆ ಇಷ್ಟ ಆಗ್ಲಿಲ್ಲ.
ಆ, ಅಲ್ಲಿ ಫಸ್ಟಿಗೆ ಈ ಬ್ಯಾಗ್ ಈ ಬ್ಯಾಗ್ ತಕೊಂಡ್ವಿ. ನಂಗೆ ಬೇಕಿತ್ತು ಈ ತರದ ಬ್ಯಾಗ್. ಕಲರ್ ಚಂದ ಉಂಟಲ್ಲ ಇದು, ಚಾಕ್ಲೇಟ್ ಇದು.
ಹ್ಮ್, ಚಂದ ಉಂಟು.
ಇದಕ್ಕೆ ಎಷ್ಟು ಕೊಟ್ಟೆ ನೀನು?
ಅವರು ಹೇಳುವಾಗ ತ್ರೀ ಫಿಫ್ಟಿ ಹೇಳಿದ್ರು, ಮತ್ತೆ ಸ್ವಲ್ಪ ಬಾರ್ಗೇನ್ ಮಾಡಿ ಟೂ ಫಿಫ್ಟಿಗೆ ತಕೊಂಡದ್ದು.
ವಿತ್ ಜಿಪ್.
ಜಿಪ್ ಎಲ್ಲ ಉಂಟು, ಒಳ್ಳೇದುಂಟು.
ಹ್ಮ್
ಒಳಗೆ ನೋಡಿ,
ಹೀಗೆ
ಒಳ್ಳೇದುಂಟು, ತುಂಬಾ ಸ್ಪೇಸ್ ಉಂಟು ಒಳಗೆ.
ಇನ್ನೊಂದು ಇನ್ನೊಂದು ಪರ್ಸ್ ಬೇಕಿತ್ತು. ಸೊ ನಾವು ಇವತ್ತು ಸಹ ಹೋಗ್ತಾ ಇದ್ದೇವೆ ತಕೊಳ್ಳಿಕ್ಕೆ. ಮತ್ತೆ ಇದು ಇದು ನಾನು ಸಿ ಸಿಯಿಂದ ತಗೊಂಡಿದ್ದು. ಇದು ನಾನು ಸಿ ಸಿಯಿಂದ ತಗೊಂಡಿದ್ದೆ. ಇದು ಈ ಈ ಇದು ತ್ರೀ ಸೆಟ್ಸ್ ಬರ್ತದೆ. ನಿಲ್ಲಿ ತೋರಿಸ್ತೇನೆ ನಾನು. ಇದು ತಗೊಂಡಿದ್ದೇನೆ, ತ್ರೀ ಸೆಟ್ಸ್ ಇದು. ಇದು ನಂಗೆ ಇಷ್ಟ ಆಯ್ತಾ ತ್ರೀ ಸೆಟ್ಸ್, ಅದಕ್ಕೆ ನಾನು ತಗೊಂಡಿದ್ದು ಅಲ್ಲ.
ಹ್ಮ್,
ಸ್ಲೋಲಿ ಹಾಕಿ.
ಹಾಕಿ ತೋರಿಸ್ತೀಯಾ?
ಇರ್ಲಿ ಇರ್ಲಿ, ಅದು ಬಿಡಿ, ಇರ್ಲಿ, ಅದು ಬೇಡ, ಇರ್ಲಿ.
ತೆಗಿ, ಹಾಕು, ಚಂದ ಕಾಣ್ತದೆ ನೋಡು. ಹಾಕ್ಲಿಲ್ಲ ಅದು,
ಹಾ,
ಮೆಲ್ಲ ಮೆಲ್ಲ ತೆಗಿ.
ಹಾಕಿ ತೋರಿಸ್ತೇನೆ.
ಇದು ಫಂಕ್ಷನ್ಗೆಲ್ಲ ಹೋಗುವಾಗ ಚಂದ ಕಾಣ್ತದೆ. ನಾನು ಎಣಿಸಿದ್ದು ಇದು ಸಪ್ರೇಟ್ ಸಪ್ರೇಟ್ ಅಂತ ಎಣಿಸಿದ್ದು.
ಅಲ್ಲ ಅಲ್ಲ, ನಂಗೆ ಗೊತ್ತುಂಟು, ಸಪರೇಟ್ ಅಲ್ಲ. ಹೀಗೆ ಬರ್ತದೆ.
ಇದೊಂದು ಸ್ಮಾಲ್ ಚೈನ್. ಇದು ನಂತರ ನೆಕ್ಸ್ಟ್ ಇದು ಇದಾಗಿದೆ ಅಂತ.
ಹಾಗೇನೆ ಬಿಡಿ, ಹಾಗೆ ಸರಿ ಮಾಡ್ಬೋದು. ಹೀಗೆ ಅದು ಚಂದ ಕಾಣ್ತದೆ ಹಾಕುವಾಗ ಎಲ್ಲ. ನಿನ್ ಚೂಡಿದಾರಿಗೆಯ ಇಲ್ಲಾದ್ರೆ ಎಂತ ಪಾರ್ಟಿ ವೇರ್ಸಿಗೆಯ ಎಲ್ಲ ಚಂದ ಕಾಣ್ತದೆ. ಸೊ ಇದೊಂದು ತಕೊಂಡ್ವಿ. ಮತ್ತೆ ಅದಕ್ಕೆ
ಇದಕ್ಕೆ ಎಷ್ಟು ಕೊಟ್ಟದ್ದು?
ನೈಂಟಿ ಸೆವೆನ್ ಕೊಟ್ಟಿದ್ದೇನೆ, ninety seven rupees, ninety seven ಕೊಟ್ಟಿದ್ದೇನೆ ಅದಕ್ಕೆ. ನೋಡಿ
ಸೆಕೆಂಡ್ ಒನ್ ಸೆಕೆಂಡ್ ಒನ್
ಈ ಥರದ್ದು ಈ ಥರದ್ದು ಇಷ್ಟ ಆಯ್ತು ನನಗೆ. ಇದು ಸಿಂಪಲ್ ಇಷ್ಟ, ಈ ಥರದ್ದು ಸಿಂಪಲ್ ಹೀಗೆ ಬರ್ತದಲ್ಲ ಅದು ಇಷ್ಟ. ಇದು ಸಹ ಇಷ್ಟನೇ, ಆದರೆ ಒಳ್ಳೇದುಂಟು ಇದು. ಮತ್ತೆ ಎಂತ ತಗೊಂಡ್ವಿ?
ಮತ್ತೆ ಅದೊಂದು ಸ್ಟ್ಯಾಂಡ್ ಪೆನ್ ಇದ್ದು, ಪೆನ್ ಮತ್ತೆ ಸ್ಟೆಪ್ಲರ್ ಎಲ್ಲ ಇಡ್ಲಿಕ್ಕೆ.
ಹಾ ಹೌದು, ಪೆನ್ ಇದು ಒಂದು ಸ್ಟ್ಯಾಂಡ್ ಆಯ್ತು, ಅದು ನಾನು ನಿಮಗೆ ತೋರಿಸ್ತೇನೆ.
ಅದು ಸೆಟ್ ಮಾಡಿ ಸಹ ಆಯ್ತು.
ಹೌದು, ಸೆಟ್ ಮಾಡಿ ಸಹ ಆಯಿತು. ಬೇರೆ ಎಂತಾದ್ರು ತಗೊಂಡಿದ್ಯಲ್ಲ ನಾವು,
ಎಂತ ತಕೊಂಡದ್ದು ನಂಗೆ ನೆನಪು.
ನೆನಪಿಲ್ಲ, ಅದು ಇರ್ಲಿ, ಮತ್ತೆ ನಾನು ನಿಮಗೆ ತೋರಿಸ್ತೇನೆ. ಈಗ ಇವತ್ತು ಸಹ ತುಂಬಾ ತಗೊಳ್ಲಿಕ್ಕುಂಟು ನಂಗೆ, ಚಿಕ್ಕ ಚಿಕ್ಕ ಪರ್ಸ್ ಎಲ್ಲ ಉಂಟು. ಸೊ ನಾವು ಅದನ್ನು ತಕೊಂಡು ಮತ್ತೆ ನಿಮ್ಗೆ ತೋರಿಸ್ತೇವೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ಸೊ ನೋಡಿ, ಬ್ಯಾಗ್ ಚೆನ್ನಾಗ್ ಕಾಣ್ತದಲ್ಲ, ಹೀಗೆ ಹಾಕುದು.
ಅದ್ರಲ್ಲಿ ಇದೆಲ್ಲ ಹಾಕು, ಐಟಮ್ ಎಲ್ಲ ಹಾಕು.
ಹೌದು, ಬುಕ್ಸ್ ಎಲ್ಲ ಹಾಕಿ ತಕೊಂಡು ಹೋಗ್ಬೋದಲ್ಲ ಹೀಗೇನೆ, ಚಂದ ಕಾಣ್ತದೆ ಅಲ್ಲ? ಅಲ್ಲ
ಅಲ್ಲ, ಬೆಲ್ಲ.
ಹಾ, ಇದು ಇದೊಂದು ತೋರಿಸ್ತೇನೆ ನಿಮ್ಗೆ ನೋಡಿ. ಇದು ತಕೊಂಡ್ವಿ, ಹಾಗಿಟ್ಟಿದ್ದಾರೆ ಹೀಗೆ ಹೀಗೆ ಪರ್ಸನ್ ತಕೊಂಡ್ವಿ. ಇದು ಆಕ್ಚುಲಿ ಸ್ಟ್ಯಾಂಡ್, ಇದು ಸ್ಟ್ಯಾಂಡ್ ಪೆನ್ ಎಲ್ಲ ಹಾಕ್ಲಿಕ್ಕೆ. ಇದು ಸಹ ಅಲ್ಲಿಂದ ತಕೊಂಡಿದ್ದು, ಸಿ ಸಿಯಿಂದ. ಇದು ಒಳ್ಳೇದಿತ್ತು.
ते दाखयला न्हू आतां आतां न्हू दाखयलेलें.
ಸೊ ಇದನ್ನು ತಕೊಂಡಿದ್ವಿ. ಇದು ನಾನು ತೋರಿಸಿಲ್ಲ, ಇದೀಗ ತೋರಿಸಿದ್ದು. ಸೊ ಅಷ್ಟು ತಕೊಂಡ್ವಿ. ಇನ್ನು ಇವತ್ತು ತಕೊಳ್ಬೇಕು, ಯಾಕಂದ್ರೆ ನಮ್ಗೆ ಕಲೆಕ್ಷನ್ ಅಷ್ಟು ಇಷ್ಟ ಆಗ್ಲಿಲ್ಲ. ಸೊ
ಚಿಕನ್ ಬಂತು ನೋಡಿ ನಮ್ಮೊಟ್ಟಿಗೆ. ಅದು ಸೀದಾ ನಮ್ಮೊಟ್ಟಿಗೆ ಈಗ ಲಿಫ್ಟಲ್ಲಿ ಬರ್ತದೆ. ಬಲ್ಲ ಬಲ್ಲ, ಪೊಯ್ ಪೊಯ್ ಪೊಯ್. ಅರ್ಥ ಆಗ್ತದೆ ಅದಕ್ಕೆ ಎಲ್ಲ ಭಾಷೆ, ಅದಕ್ಕೆ ತುಳು ಎಲ್ಲ ಒಳ್ಳೇದು ಅರ್ಥ ಆಗ್ತದೆ.
ಹ್ಮ್
ಪೊಯ್ ಪೊಯ್, ಇಂಚು ಬಲ್ಲ, ಇಂಚು ಬಲ್ಲ, ಇಂಚು ಬಲ್ಲ, ಇಂಚು ಇಂಚು ಬಲ್ಲ, ಇಂಚು ಬಲ್ಲ. ಒಡೆಗೆ ಪೋಪಿನಿತ್ತೆ ಲಕ್ಕಿ, ಒಡೆ ಪೋಪಿನಿತ್ತೆ. ಇಲ್ಲಿ ನೋಡಿ, ಬಂತು ನೋಡಿ ನಮ್ಮೊಟ್ಟಿಗೆ. ಅದು ಸೀದಾ ಹಾಗೆಲ್ಲ ಲಿಫ್ಟಲ್ಲಿ ಸೀದಾ ಬರ್ತದೆ.
ಇದು ಗಿಡ ಉಂಟಲ್ಲ, ಇದೆಂತ ಭೃಂಗರಾಜ, ಭೃಂಗರಾಜ್ ಇದು ಗಿಡ ಎಲ್ಲ ಇದು ಎಂತ ತೆಗಿತಾ ಇದ್ದಾರೆ, ಯಾಕಂದ್ರೆ ಒಂಥರ ಆಗಿದೆ ಇದ್ರಲ್ಲಿ ಗ್ರೀನ್ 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 ಬಮಾಜಿ ಹಾಗೆ. ಸೊ ಅದನ್ನು ತೆಕೊಳ್ತಾ ಇದ್ದಾರೆ. ತೆಕ
ಒಮ್ಮೆ ತೆಗೆದು ಕ್ಲೀನ್ ಮಾಡಿ ಪುನಃ ಅದನ್ನು ನೆಡುವ ಅಂತ ಹೇಳಿ.
ಹ್ಮ್ ಅದು
ಎಲ್ಲ ಮಳೆಗೆಲ್ಲ ಪಾಚಿ ಕಟ್ಟಿದಾಗೆ ಆಗಿದೆ ಎಲ್ಲ, ಎಲ್ಲ ಮಣ್ಣೆಲ್ಲ ಗಟ್ಟಿ ಗಟ್ಟಿಯಾಗಿದೆ.
ಹ್ಮ್
ಅಲ್ಲಿ ಸಹ ಉಂಟು, ಇನ್ನೊಂದು ಇದರಲ್ಲಿ ಸಹ ಉಂಟು, ತೋರಿಸು, ಅಲ್ಲಿ ತೋರಿಸು ವಿಡಿಯೋ.
ನೋಡಿ, ಇದರಲ್ಲಿ ಸಹ ಉಂಟು.
ಅದು ಅದು ಗಿಡ ಜಾಸ್ತಿ ಆಗಿ ಇನ್ನೊಂದು ಹಬ್ಬಲಿಗೆ ಅದು ಗಿಡ ಎಲ್ಲ ಒಣಗಿ ಹೋಗಿದೆ.
ಹೌದು, ಅದು ಜಾಸ್ತಿ ಆಗಿದೆ ಭೃಂಗರಾಜಿದ್ದು. ಅದು ಹಬ್ಬಲದ ಗಿಡ ಹೀಗೆ ಡ್ರೈ ಆಗ್ತಾ ಉಂಟು. ಸೊ ಅದನ್ನೀಗ ಜಸ್ಟ್ ಕ್ಲೀನ್ ಮಾಡಿ ಆಯಿಲ್ ಮಾಡ್ಬೇಕಲ್ಲ.
ಎಲ್ಲ ಒಮ್ಮೆ ಇಲ್ಲ ಇಲ್ಲ ಅದೇ ಹಾಯ್.
ಅಲ್ಲ, ಭೃಂಗರಾಜಿದ್ದು ಇದು ಮಾಡ್ತಾರಲ್ಲ, ನೀವು ಆಯಿಲ್ ಮಾಡ್ತೀರಲ್ಲ, ಅದು ತಲೆಗೆ ಹಾಕ್ಲಿಕ್ಕೆ ಅದು ಒಳ್ಳೇದಲ್ಲ.
ಹೌದೌದು, ಹಾ ಹೌದು ಹೌದು. ಇದೆಲ್ಲ ತೆಗೆದು ಈಗ ಎಲ್ಲ ಕಾಡಿನಾಗೆ ಆಗಿದೆ.
ಹಾಗೆ ತೆಗಿಬೇಡಿ, ಅದು ಇದಾಗ್ತದೆ.
ಪುನಃ ಇದನ್ನು
ಅದು
ಇಲ್ಲದ್ರೆ ಇದು ಎಲ್ಲ ಎಂತ ಮಾಡುದು, ಪಾಚಿ ಕಟ್ಟಿದಾಗೆ ಆಗಿದೆ ಅಲ್ಲ. ಒಂದೇ ಇದರಲ್ಲಿ ನೆಡುವ ಅಂತ.
ಒಂದು ಇದರಲ್ಲಿ ಹಾಕಿ ತೆಗೀರಿ, ಒಂದು ಏನು ಅದರಲ್ಲಿ ಒಂದು ಹಾಕಿ ತೆಗೀರಿ, ಇಲ್ಲಾಂದ್ರೆ ಎಲ್ಲ ಕೆಳಗೆ ಬೀಳ್ತದೆ.
ಹ್ಮ್
ಇದರಲ್ಲಿ ಒಂಥರ ಹುಳ ಹುಳ ಸಹ ಆಗಿದೆ, ವೈಟ್ ವೈಟ್ ಹುಳ ತರ ಆಗಿದೆ, ಅದನ್ನು ಸಹ ತೆಗೀರಿ. ಸ್ವಲ್ಪ ಗಲೀಜಾಗಿದೆ, ಇದನ್ನು ಕ್ಲೀನ್ ಮಾಡುವ. ಹಾ, ಹಾಕಿ ತೆಗೀರಿ ಪ್ಲೇಟಲ್ಲಿ. ಅದಕ್ಕೆ ಇದಿಲ್ವಾ
ಎಂತ
ಎಂತ ಹೇಳುದು, ಡಿಗ್ ಮಾಡುದು
ಡಿಗ್ ಮಾಡುದು?
ಏನಾದ್ರೂ ಇದ್ರೆ ಅದರಲ್ಲಿ ತೆಗೀರಿ, ಆ ಸ್ಪೂನಲ್ಲಿ ತೆಗೀರಿ, ಅದು ಹೀಗೆ ಸ್ಪೂನಲ್ಲಿ ತೆಗೀರಿ.
ಹೌದು, ತುಂಬ ಗಿಡ ಉಂಟು ನೋಡು, ತುಂಬ ಬೆಳೆದಿದೆ.
ನೋಡಿ, ರೂಟ್ಸ್ ರೂಟ್ ಸಮೇತ ಉಂಟು.
ಇದೆಲ್ಲ ಈಗ ಇದು ತೆಗೆದು ಎಣ್ಣೆ ಮಾಡಲಿಕ್ಕೆ ಆಗ್ತದೆ.
ಹ್ಮ್
ನಾನು ಇದು ಒಂದು ಗಿಡ ತಂದು ರೋಡ್ ಸೈಡಲ್ಲಿ ಇತ್ತು, ಒಂದು ಗಿಡ ತಂದು ನೆಟ್ಟದ್ದು, ನಂತರ ಫುಲ್ ಅದೇ ಆಗಿದೆ, ಅದರದ್ದೇ ಗಿಡ ಆಗಿದೆ.
ಹ್ಮ್ ಹ್ಮ್ ಅದು ಸಹ ಇಲ್ಲಿ ಬಾಲ್ಕನಿಯಲ್ಲಿ ಆಗಿದ್ದಲ್ಲ ಅಲ್ಲ?
ಹ್ಮ್ ನೋಡಿ, ಇನ್ನು ಸಣ್ಣ ಸಣ್ಣ ಗಿಡ ನೋಡಿ.
ಹ್ಮ್ ಅದು ಇಡೀ ಆಚೆ ಬಿಸಾಕ್ಬೇಡಿ ಅದನ್ನು, ಭೃಂಗರಾಜೆ ಅಂತ. ಒಂದು ಗಿಡ ರೂಟ್ ಸಮೇತ ತೆಕೊಂಡು ಎಲ್ಲ ಕ್ಲೀನ್ ಮಾಡಿ ಮತ್ತೆ ಇದೆಲ್ಲ ತೆಕೊಂಡು ಇದೆಲ್ಲ ತೆಕೊಂಡು ಮತ್ತೆ ಇನ್ನೊಂದ್ಸತಿ ನೆಟ್ಟಿರಿ, ಇನ್ನೊಂದ್ಸತಿ ನೆಟ್ಟಿ.
ಇಲ್ಲ, ತಪ್ಪಾಗ್ತದೆ ಮಾರಾಯ ಕನ್ನಡ, ನೀನು ಹೇಳುದು ತಪ್ಪಾಗ್ತದೆ. ತಗೊಂಡು ತಕೊಂಡು ಅಂತ ತೆಗ್ದು ಹೇಳಬೇಕು, ತೆಗ್ದು ತೆಗ್ದು ಹೇಳಬೇಕು.
ಆಯ್ತು, ತೆಗ್ ತೆಗ್ದು ಸಾರಿ ತೆಗ್ದು ಆಯ್ತು.
ಇದೆಲ್ಲ ತೆಗೆಯುವ, ಎಣ್ಣೆ ಮಾಡ್ಲಿಕ್ಕೆ ಆಗ್ತದಲ್ಲ. ಬಾಯ್ ಒಳ ತುಂಬ ರೂಟ್ಸ್ ಇಂದ ಉಂಟು ಇದು.
ಹ್ಮ್
ತುಂಬ ಸುಮಾರು ಗಿಡ ಆಗಿದೆ. ಫುಲ್ ಇದ್ರದ್ದೇ ರೂಟ್ ಉಂಟು.
ಅಯ್ಯೋ, ಅದಕ್ಕೆ ಅದು ಇದಾಗಿದೆ.
ಹಾ, ಅದೇ ಅದು ಸತ್ತು ಹೋಗಿದೆ. ಇನ್ನೊಂದು ಅಬ್ಬಲಿಗೆ ಅದು ಗಿಡ ಎಲ್ಲ ಇದ್ರದ್ದೇ ರಾಜ್ಯ ಆಗಿದೆ.
ಹ್ಮ್
ಹ್ಮ್
ಅದು ತಕೊಂಡು ಆಯಿಲ್ ಮಾಡಿ, ಅದು ಕೂದಲಿಗೆ ಹಾಕುದು. ಸುಮ್ಮನೆ
ಹೌದು, ಮಾಡ್ತೇನೆ, ಈಗ ಮಾಡ್ತೇನೆ.
ಸುಮ್ಮನೆ ಇದು ಇಲ್ಲಿಗೆ ಇಟ್ಟರೆ ಮತ್ತೆ ಏನು ಹಾಕ್ಲಿಕ್ಕೆ ಸಹ ಆಗುದಿಲ್ಲ ಗಿಡ.
ನೋಡಿ, ಫುಲ್ ಇದ್ರದ್ದೇ ಬೇರೆ ಆಗಿದೆ.
ಹ್ಮ್, ಅದು ಬೇರೆಲ್ಲ ತೆಕೊಳ್ಳಿ, ತೆಗೀರಿ.
ಹಾ, ತೆಗೀರಿ ಹೇಳ್ಬೇಕು.
ತೆಗೀರಿ ತೆಗೀರಿ.
ತಕ್ಕೊಳ್ಳಿ ತಕ್ಕೊಳ್ಳಿ ಹೇಳಿದ್ರೆ ಪರ್ಚೇಸ್
ಪರ್ಚೇಸ್ ಮಾಡುದು ಆಯ್ತು, ತೆಗೀರಿ ತೆಗೀರಿ.
ಒಮ್ಮೆ ಮಣ್ಣು ಇದೆಲ್ಲ ತೆಗೆದು ಮಣ್ಣೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಮತ್ತೆ ಪುನಃ ಹಾಕುವ ಬೇಕಾದ್ರೆ.
ಹ್ಮ್
ಅದು ನನ್ನ ಹತ್ರ ಅದರದ್ದು ಇದುಂಟು, ಬೀಜ ಉಂಟು ತೆಗ್ದದ್ದು.
ಹ್ಮ್ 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 ಅದು ಕ್ಲೀನ್ ಮಾಡ್ಬೇಕಾ?
ಇದು ಎಣ್ಣೆಗೆ ಎಣ್ಣೆಗೆ ಆಗ್ತದೆ, ಎಣ್ಣೆ ಮಾಡ್ಲಿಕ್ಕೆ ಆಗ್ತದೆ,
ಹ್ಮ್ ನೋಡಿ ಹೀಗೆ
ಕೂದಲಿಗೆ ಹಾಕ್ಲಿಕ್ಕೆ.
ಇಲ್ಲಿ ನೋಡಿ,
ಅದರದ್ದು ಎಲೆ ತೆಗೆದು ಎಣ್ಣೆ ಮಾಡ್ಲಿಕ್ಕೆ ಹಾಕ್.
ರೂಟ್ಸ್ ನೋಡಿ ಅಂತೆ ಅದ್ರದ್ದು, ಬೇರ್ ನೋಡಿ ಅಂತೆ. ಯಬ್ಬ, ಎಷ್ಟು ದೊಡ್ಡದಾಗಿದೆ ಬೇರು, ಅದಕ್ಕೆ ಅದು ಗಿಡ ಸತ್ತಿದೆ ಹಾಗೆ ಹೀಗೆ ಆಗಿದೆ ಅದು.
ಅದು ಸತ್ತಿದೆ ಅಲ್ಲ, ಒಣಗಿದೆ ಅದು,
ಹೌದು, ಅದು ತೆಕೊಳ್ಳಿ, ಅದು ತೆಗೀರಿ ಮತ್ತೆ ಸುಮ್ಮನೆ ಯಾಕೆ, ಅದು ಸಹ ಸತ್ತದೆ ಮತ್ತೆ ಎಲ್ಲ ತೆಗೀರದು.
ಗಲೀಜಾಗಿದೆ ಅಲ್ಲ, ಪಾಚಿ ಎಲ್ಲ ಇದು ಮಾಡಿ ಅಲ್ಲಿ ಸಹ ಕೈಲದೆ
ಹೌದು, ತೋರಿಸಿದ್ದೇನೆ ಅದನ್ನು. ನೀವು ಯಾಕೆ ಕೊಂಕಣಿಯಲ್ಲಿ ಮಾತಾಡ್ತೀರಿ ಮಾರ್ರೆ, ಮತ್ತೆ ನಂಗೆ ಹೇಳ್ತೀರಿ ಸುಮ್ಮನೆ. ನೋಡಿ, ಇದೆಲ್ಲ ಈಗ ಕ್ಲೀನ್ ಮಾಡಬೇಕು. ಡಿಗ್ ಮಾಡಿ, ಈಗ ಸ್ವಲ್ಪ ನೀರು ಹಾಕಿ ಡಿಗ್ ಮಾಡಿ ಅದ್ರಲ್ಲಿ.
ಎಲ್ಲ ಗಟ್ಟಿ ಗಟ್ಟಿಯಾಗಿದೆ ಮಣ್ಣು.
ಚಾಕ್ಲೇಟ್ ಆಗಿ ಉಂಟು ಅಲ್ಲ, ಚಾಕ್ಲೇಟ್ ಕಲರ್ ಆಗಿ, ಡಾರ್ಕ್ ಚಾಕ್ಲೇಟ್ ಬೇಕಾ ಯಾರಿಗೆ?
ಈಗ ಇನ್ನೊಂದು ಇನ್ನೊಂದು ಇದರಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಉಂಟು, ಇನ್ನೊಂದರಲ್ಲಿ ಇದು ಸೆಟ್ ಮಾಡಿ ಇಡುವ, ಮತ್ತೆ ಅದು ಸಹ ಸೆಟ್ ಮಾಡ್ಲಿಕ್ಕೆ ಉಂಟು.
ಡಾರ್ಕ್ ಚಾಕ್ಲೇಟ್ ನೋಡಿ, ಡಾರ್ಕ್ ಚಾಕ್ಲೇಟ್ ಆಯ್ತು. ಅಪ್ಪ ಬಂದ್ರೆ ಬೈತಾರೆ. ಹ್ಮ್ ಸ್ವಲ್ಪ ನೀರ್ ಹಾಕಿದ್ರಲ್ಲಿ ನೋಡಿ ಎಷ್ಟಾಗಿದೆ ನೋಡಿ, ರೂಟ್ಸ್ ನೋಡಿ ಇದ್ರದ್ದು ಎಷ್ಟು ದೊಡ್ಡ ದೊಡ್ಡ ಉಂಟು.
ನೀನು ಈಚೆ ಬಾ, ಈಚೆ ಬಾ, ಈಚೆ ಬಾ.
ಅಲ್ಲಿ ಹಾಕ್ತಾ ಇದ್ದಾರೆ ಆಯಿಲ್ ಮಾಡ್ಲಿಕ್ಕೆ.
ಇದು ಎಣ್ಣೆ ಮಾಡ್ಲಿಕ್ಕೆ
ಇದು ಕೂದಲಿಗೆ ಒಳ್ಳೇದಲ್ಲ,
ಇನ್ನು ಸಹ ಇನ್ನು ಸಹ ಉಂಟು ಇನ್ನೊಂದು ಇದರಲ್ಲಿ.
ಇದು ಕೂದಲಿಗೆ ಒಳ್ಳೇದು.
ಹೌದು, ಇದು ಮತ್ತೆ ತುಳಸಿ ಎಲೆ, ಮತ್ತೆ ಕರಿಬೇವಿನ ಎಲೆ, ನಂತರ ಇನ್ನೊಂದು ಎಂತ ದಾಸವಾಳದ್ದು, ಅದು ಬಿಳಿ ಹೂ ಉಂಟು, ಅದು ಸಹ ಹಾಕ್ತಾರೆ.
ಮತ್ತೆ ಎಂತ ಮಾಡಿದೆ, ಅದರ ಹೆಸರು ಬರುದಿಲ್ಲ ಅಂತ ಹೇಳುದು. ಒಂದಲ್ಲ ಒಂದೆಲಗ ಒಂದೆಲಗ
ಹ್ಮ್ ಅದೆಲ್ಲ
ಅದೆಲ್ಲ ಹಾಕಬೇಕು, ಒಳ್ಳೇದಾಗ್ತದೆ ಕೂದಲಿಗೆ ಸಹ ತಂಪು.
ಅದೆಷ್ಟು ರೂಟ್ಸ್ ಆಗ್ತದೆ.
ಬೇರೆ ಗಿಡ ಎಲ್ಲ ಒಟ್ಟಿಗೆ ಹಾಕಿದ್ರೆ ಸಾಯ್ತದ ಅಂತ ಇದ್ರ ಒಟ್ಟಿಗೆ ಅಲ್ಲ.
ಹೌದು, ಯಾಕೆ ಹಾಕಿದ್ದಲ್ಲಿ ನೀವು?
ನನ್ನ ಹಬ್ಬಲಿಗೆದು ಗಿಡ ಹೋಯ್ತು, ಅದು ಕಸಿ ಹಬ್ಬಲಿಗೆ ನರ್ಸರಿಯಿಂದ ತಂದದ್ದು, ಅದು ಒಣಗಿ ಹೋಯಿತು ಇದರ ಒಟ್ಟಿಗೆ ಹಾಕಿ.
ಅದು ಹ್ಮ್ ಯಾಕೆ ಹಾಕಿದ್ ನೀವು?
ನಂಗೇನು ಗೊತ್ತು.
ಇದು ಸಹ ತೆಗೀರಿ.
ಹೂ ನೋಡಂತೆ ಇದ್ರದ್ದು ಚಂದ ಉಂಟಲ್ಲ.
ಹ್ಮ್ ಹ್ಮ್ ಕ್ಯೂಟ್ ಉಂಟು. ಎಂತ ಎಲ್ಲ ಮಾಡೋದು ನೀವು, ಸುಮ್ಮನೆ ನನಗೆ ಬೈಯುವುದು.
ಇದೆಲ್ಲ ಬಿಸಾಡುದು
ಎಷ್ಟುಂಟು ನೋಡಿ ಅಂತೆ. ಯಬ್ಬ, ಇವರಿಗೆ ತೆಗೆದು ತೆಗೆದು ಸಾಕಾಯ್ತು. ಎಷ್ಟು ಆಯಿಲ್ ಆಗ್ಬೋದಲ್ಲ.
ಇಲ್ಲ. ಇದು ಇನ್ನು ಇದು ಮಾಡುವಾಗ ಎಲ್ಲ ಪುಡಿ ಮಾಡುವಾಗ ಇಷ್ಟೇ ಆಗುದು. ಬಿಸಿ ಮಾಡಿ ಅದು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡುವಾಗ ಇಷ್ಟೇ ಆಗುದು.
ಹ್ಮ್ ಹ್ಮ್ ಸಾಯ್ತದೆ ಅದೆಲ್ಲ.
ಇದು ನಡ್ಬೋದು, ಬೇರುಂಟಲ್ಲ, ನನಗೆ ಜಾಗ ಇಲ್ಲ ಅಲ್ಲ ಇಲ್ಲಿ.
ಹ್ಮ್ ಹೌದು, ಅದು ಸಹ ತೆಗೀರಿ, ಏನಾಗ್ತದೆ ಗೊತ್ತಾ, ಇಲ್ಲಾದ್ರೆ ಅದು ಗಿಡ ಸಹ ಸಾಯ್ತದೆ ಮತ್ತೆ.
ಬೇರೆ ಇದು ಇದರ ಗಿಡದ ಒಟ್ಟಿಗೆ ನಟ್ರೆ,
ಅದು ತೆಗೆದು
ಬೇರೆ ಗಿಡದ ಒಟ್ಟಿಗೆ ಇದು ನಟ್ರೆ ನೆಟ್ರೆ ಉಂಟಲ್ಲ, ಅದು ಗಿಡ ಸಾಯ್ತದೆ.
ಹ್ಮ್ ಅಲ್ಲಿ ನೋಡಿ ಅಂತೆ ಒಂದು ಗಿಡ ಸಾಕ್ತಿದೆ. ಎಂತದ ನೀವು ಮಾಡುದು, ಮತ್ತೆ ನಂಗೆ ಬೈತೀರ ಸುಮ್ಮನೆ, ಪಾಪ. ನಿಮ್ಗೆ ಗೊತ್ತಿರ್ಲಿಲ್ಲ
ನನಗೆ ಗೊತ್ತಿಲ್ಲ ಮಾರೇದಿ, ನಾನು ಅದು ರೋಡ್ ಸೈಡ್ ಇದ್ದದ್ದೊಂದು ಗಿಡ ತಂದು ನಟ್ಟದ್ದು.
ಅದು. ಆಕ್ಚುಲಿ ಎಂತ ಗೊತ್ತಾ, ಅವರು ಅಲ್ಲಿ ಹಾಕ್ಲೇ ಇಲ್ಲ ಅದು. ಅದು ಜಸ್ಟ್ ಅಲ್ಲಿ ಒಂದು ಹೂವು ಏನು ಬಿದ್ದಿತ್ತು ಅಷ್ಟೇ.
ಇಲ್ಲ, ಗಿಡ ಇತ್ ಗಿಡ ತಂದು ನಟ್ಟದ್ದು ನಾನು.
ಹಾ, ಗಿಡದನ್ನು ನಟ್ಟಿದ್ದೆ, ಆದ್ರೆ ಆ, ಇನ್ನೊಂದು ಅದು ಎಂತ ಅಬ್ಬಲೆ ಜೊತೆ ಅಲ್ಲಿ ಜಸ್ಟ್ ಹೂವು ಬಿದ್ದಿದ್ದು ಅಷ್ಟೇ ಆಯ್ತು.
ಯಾವುದು?
ಅಲ್ಲಿ
ಅಲ್ಲ, ಅದು ನರ್ಸರಿಯಿಂದ ತಂದು ಕಸಿ ಹಬ್ಬಲಿಗೆ ಅದು.
ಅಲ್ಲ ಅಲ್ಲ, ಅದು
ಹಾ ಹೌದು ಹೌದು.
ಅಲ್ಲಿ ಹೂವು ಹಾಕಿದ ಅಷ್ಟೇ.
ಅಲ್ಲ, ಅದು ಅದ್ರದ್ದು ಹೌದು, ಸೀಡೆಲ್ಲ ಬಿದ್ದು ಬೀಜ ಎಲ್ಲ ಒಣಗಿ ಎಲ್ಲ ಬಿದ್ದು ಅಲ್ಲಿಯೇ ಬಿದ್ದು ತುಂಬ ಗಿಡ ಆಗಿದೆ.
ಹೌದು ಹೌದು.
ಇದು ಇನ್ನು ತೊಳಿಬೇಕು, ಮಣ್ಣೆಲ್ಲ ಉಂಟು ಇದರಲ್ಲಿ. ತೊಳೆದು ಮತ್ತೆ ಇದೆಲ್ಲ ತುಳಸಿ ಎಲ್ಲ, ತುಳಸಿದು ಎಲೆ ಎಲ್ಲ ಮಿಕ್ಸ್ ಹಾಕ್ಲಿಕ್ಕೆ ಉಂಟು ಇದ್ರೊಟ್ಟಿಗೆ.
ಹ್ಮ್ ಹ್ಮ್
ನಂತರ ಎಣ್ಣೆ ಮಾಡುದು. ಇದು ಸಾಕಿನ್ನು, ಇದು ಬಿಸಾಡು.
ಬ್ಲ್ಯಾಕ್ ಕಲರ್ ಆಗ್ತದಲ್ಲ ಎಣ್ಣೆ ಅದ್ರದ್ದು.
ಹ್ಮ್ ಇಲ್ಲಿ ಮಾಡಿಟ್ಟಿದೆ ನಾನು.
ಹ್ಮ್ ಒಳ್ಳೇದದು ಆಕ್ಚುಲಿ.
ತಂಪು ನೋಡಿ,
ಹ್ಮ್ ಇದು ಎಣ್ಣೆ.
ನೆಕ್ಸ್ಟ್ ಮಾಡುವಾಗ ವಿಡಿಯೋ ಮಾಡ್ತೇನೆ ನಾನು.
ನೋಡಿ, ಇದು ಎಣ್ಣೆ. ಇದು ನಾನು ತಲೆಗೆ ಹಾಕುದು, ಬ್ಲ್ಯಾಕ್ ಎಣ್ಣೆ.
ಕೂದಲೆಲ್ಲ ಉದುರುವುದೆಲ್ಲ ಕಮ್ಮಿ ಆಗ್ತದೆ ಇದರಲ್ಲಿ.
ಹ್ಮ್ ಉದುರುದಿಲ್ಲ ಅಷ್ಟು. ನಾನು ಸಹ ಹಾಕ್ತೇನೆ ಇದು, ಎಷ್ಟು ಸತಿ ಹಾಕಿದ್ದೇನೆ.
ಇದು.
ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.